ಏನೇ ದೇವ್ರ ಮುಂದೆ ಬಂದು ನಿಂತ್ಕೊಂಡ್ರೆ ನಾನೇನು ಬಿಟ್ಟು ಬಿಡ್ತೇನಾ?
ತಂದೆ ವಿನಾಯಕ, ಕಷ್ಟಗಳಿಂದ ಪರಿಹಾರ ಮಾಡಪ್ಪ ತಂದೆ. ಈ ದೆವ್ವದಿಂದ ಮುಕ್ತಿ ಕೊಡಿಸಪ್ಪ ತಂದೆ. ನನ್ನ ಗಂಡಗೆ ಈ ದೆವ್ವ ಬೆನ್ನು ಹತ್ತು ಬಿಟ್ಟಿದೆ ಬೇತಾಳ ಥರ. ನೀನೇ ಕಾಪಾಡು ತಂದೆ, ಕಾಪಾಡು.
ಕಾಪಾಡಬೇಕಾ? ಯಾವ ದೇವ್ರು ಕಾಪಾಡ್ತಾನೆ ಕಣೆ ರಾಜಿ? ನೋಡಿಲ್ಲಿ, ನಾನು ಇಲ್ಲಿದ್ದೀನಿ.
ತಂದೆ ವಿನಾಯಕ.
ಯಾರು ನಿನ್ನ ತಂದೆ? ಆ ಗಣೇಶನ?
ನೋಡು, ನೀ ಯಾರಂತ ನನಗೆ ಗೊತ್ತಿಲ್ಲ. ಈ ಥರ ನನಗೆ ಬಂದು ಕಾಡಬೇಡ. ನನಗೆ ನಿನಗೆ ಏನು ಸಂಬಂಧ ಇಲ್ಲ.
ನಿನಗೆ ನನಗೆ ಸಂಬಂಧ ಇಲ್ವಾ? ಓ, ಶಂಕರಾಗ ನಿನಗೆ ಸಂಬಂಧ ಇದೆಯಾ?
ಯಾರು ನೀನು? ಯಾಕೆ ಹಿಂಗೆ ಕಾಡ್ತಿದೀಯಾ? ಬೆನ್ನು ಹತ್ತಿದ ಬೇತಾಳ ಥರ ನಮ್ಮ ಬಿಟ್ಟು ಹೋಗು.
ನಾ ಬಿಡಲ್ಲ ಕಣೇ, ಬಿಡಲ್ಲ. ನಿನ್ನ ಶಂಕರುನ ತಗೊಂಡು ಹೋಗೇ ಹೋಗ್ತೀನಿ.
ಅಪ್ಪ ಏಕದಂತ, ಈ ದುಷ್ಟ ಸಂಹಾರಣೆ ಇಲ್ವ ತಂದೆ? ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಹೋಮಹಂತ ಶೋಕಹಂತ, ಹೋಮಹಂತ ಶೋಕಹಂತ ಪಾಲಿಸೋ ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಹೇ ಶಿವನಂದನ ಭವಾನಿ ನಂದನ ಹೇ ರಂಬಾ ವಿನಾಯಕ, ಓಂ ಗಣೇಶ ಶ್ರೀ ಗಣೇಶ ಜಯ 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 ಗಣನಾಯಕ. ಗಣನಾಯಕ.
ನೀನು ದೇವ್ರ ಆಡಾಡಿದ್ರೆ ಬಿಟ್ಟು ಬಿಡ್ತೀನಾ? ಮಾಡ್ತೀನಿ ಇರು ನಿನಗೆ.
ಅಪ್ಪ, ಈ ದೆವ್ವ ಏನು ಮಾಡುತ್ತೋ ಏನೋ. ಹಾಂ, ಮತ್ತೆ ಬಂತ? ಯಾರೇ ನೀನು? ಯಾಕೆ ಹಿಂಗೆ ಮಾಡ್ತಿದೀಯಾ? ಯಾಕೆ ನಮ್ಗೆ ಹಿಂಗೆ ಕಾಡ್ತಾ ಇದೀಯಾ?
ಯಾರು ಅಂತ ನಾನು ನಿನ್ಗೆ ಗೊತ್ತಾಗಬೇಕಾ? ಇರು, ಬಂದೆ.
ರೀ ಬನ್ನಿ, ಈ ಕಡೆ ಬನ್ನಿ. ಮೇಲ್ಗಡೆ ದೆವ್ವ ಇದೆ, ಎದ್ದು ಬನ್ನಿ, ಈ ಕಡೆ ಬನ್ನಿ, ಬನ್ನಿ, ಬರ್ರಿ ಬರ್ರಿ. ಹಿಂಗಂದ್ರೆ ಕೇಳಂಗಿಲ್ಲ. ಲೇ ಶಂಕ್ರೆ, ಬಾ ಈ ಕಡೆ.
ಯಾರೇ ನೀನು ನನ್ನ ಕೈ ಹಿಡಿ ಜಗ್ತೀಯ?
ಯಪ್ಪ, ನನ್ನ ಸೊಂಟ ರೀ, ಏನಾಗಿದೆ ರೀ ನಿಮಗೆ?
ನನಗೇನಾಗಿದೆ ಅಂತ ಹೇಳ್ತೀಯಾ? ನಿನ್ನ ನಾ ಬಿಡಲ್ಲ ಕಣೆ ರಾಜಿ, ನಿನ್ನ ನಾನು ಬಿಡಲ್ಲ, ನಿನ್ನ ಸಾಯಿಸ್ಬಿಡ್ತೀನಿ ರಾಜಿ. ನೀನಿರೋದ್ರಿಂದ ನಂಗೆ ತುಂಬ ತೊಂದರೆ ಆಗ್ತಾ ಇದೆ.
ರೀ ಬಿಡ್ರಿ, ನನ್ನ ಕುತ್ತಿಗೆ ಬಿಡ್ರಿ, ಬಿಡ್ರಿ, ನನ್ನ ಬಿಡ್ರಿ.
ನಾನು ನಿನ್ನ ಬಿಡ್ತೀನ ರಾಜಿ? ಹ್ಞೂ ಹ್ಞೂ ನಿನ್ನ ಸಾಯಿಸೇ ಹೋಗ್ತೀನಿ.
ಅಪ್ಪ, ನನಗೆ ಆಗ್ತಾ ಇಲ್ಲ. ಯಾ ಸರಿ ರೀ.